ನಮಸ್ತೆ ಪ್ರಿಯ ವೀಕ್ಷಕರೇ, Samskriti On T V ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೊಸಕೋಟೆ ತಾಲೂಕು ದೊಡ್ಡಲೂರು ಗ್ರಾಮದ ಆಂಜನೇಯ ಸ್ವಾಮಿ ಟೆಂಪಲ್ಗೆ ನಾವು ಬಂದಿದ್ದೇವೆ. ಅದರ ಮಹತ್ವವನ್ನು, ಅದರ ವಿಧಿ ವಿಧಾನಗಳನ್ನು ನಾವು ಭಕ್ತಾದಿಗಳು ಹಾಗೂ ಅರ್ಚಕರ ಅರ್ಚಕರು ಯಾವ ರೀತಿ ಹೇಳ್ತಾರೆ ಅಂತಕ್ಕಂಥ ವಿಚಾರವನ್ನು ನಾವು ತಿಳ್ಕೊತ ಹೋಗೋಣ ಬನ್ನಿ. ನಮಸ್ತೆ ವೀಕ್ಷಕರೇ, ನಾವು ಇವತ್ತು ದೊಡ್ಡಲೂರು ಗ್ರಾಮ ದೊಡ್ಡಲೂರು ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇವತ್ತು ನಮ್ಮ ಜೊತೆ ಗುರುಗಳಿದ್ದಾರೆ. ದೇವರ ಮಹತ್ವವನ್ನು ಏನು ಹೇಳ್ತಾರೆ ಅಂತಕ್ಕಂಥ ವಿಚಾರವನ್ನು ನಾವು ತಿಳ್ಕೊತ ಹೋಗೋಣ. ಗುರುಗಳೇ ನಮಸ್ಕಾರ. ಬಗ್ಗೆ ತಾವು ಏನು ಅಭಿಪ್ರಾಯವನ್ನು ತಿಳಿಸ್ಕೊಡ್ತಾರೆ?
ಪ ಇದು ನತ್ತಾಂಡ ಆಂಜನೇಯ ಸ್ವಾಮಿ ಅಂತೇಳಿ ಪುರಾಣ ಪ್ರಸಿದ್ಧಿ ಇರುವಂಥ ದೇವಾಲಯ. ಸುಮಾರು ನೂರಾರು ವರ್ಷಗಳಿಂದ ಈ ಸ್ವಾಮಿಯವರು ಇಲ್ಲಿ ಉದ್ಭವ ಆಗಿ ಸುತ್ತಮುತ್ತ ಗ್ರಾಮಸ್ಥರಿಂದ ಏನೇ ಒಂದು ಕಾರ್ಯಕಲಾಪಗಳಾಗಬೇಕಾದ್ರೂ ಸಹ, ಒಂದು ಬೋರ್ವೆಲ್ ಹಾಕ್ಬೇಕು ಹಾಕ್ ಹಾಕ್ಬೇಕಾದ್ರೆ, ಮದುವೆ ದೇವರುಗಳು ಏನೇ ಮಾಡಬೇಕಾದ್ರೂ ಸಹ ಬಂದು ಸ್ವಾಮಿನಲ್ಲಿ ಅಪ್ಪಣೆ ಕೇಳುವಂಥ ಪ್ರಸ ಪದ್ಧತಿ ಉಂಟು. ಅಂದರೆ ಸ್ವಾಮಿನ ಬಂದು ಹೂ ಪ್ರಸಾದ ಕೇಳ್ತಾರೆ. ಅಯ್ಯಪ್ಪನ ಬಲಗಡೆ ಪ್ರಸಾದ ಕೊಟ್ಟಿದ್ದೆ ಆದರೆ ಆ ಕೆಲಸವನ್ನು ಅವರು ಯಾವುದೇ ವಿಧವಾದಲ್ಲೂ ಆಲೋಚನೆ ಮಾಡ್ದೇ ಕಾರ್ಯಕ್ರಮ ಮಾಡಬಹುದು. ಸ್ವಾಮಿ ಏನಾದ್ರು ಎಡಗಡೆ ಪ್ರಸಾದ ಕೊಟ್ಟರೆ ಆ ಕಾರ್ಯಕ್ರಮ ಮಾಡೋದು ಬೇಡ ಅಂತೇಳಿ ಮತ್ತು ಅದರಿಂದ ಲಾಸ್ ಆಗ್ತಾರೆ. ಹಾಗೆ ಆ ಥರ ತಿಳ್ಕೊಬೇಕು.
ಆ ಥರದ ವಿಚಾರವನ್ನು ನೀವು ತಿಳ್ಕೊಂತಕ್ಕ.
ಹಾಂ,
ಇನ್ನೊಂದು ಗುರುಗಳೇ, ಇದು ಇದು ಉದ್ಭವ ಮೂರ್ತಿನ ಅಥವಾ ಹೇಗೆ
ಹೌದು, ಇದು ಉದ್ಭವ ಮೂರ್ತಿ.
ಅಂದ್ರೆ ಎಷ್ಟು ವರ್ಷಗಳಿಂದ ನೀವು ನೋಡ್ತಾ ಇದ್ದೀರಾ, ಅಥವಾ ತಂದೆಯವರ ಕಾಲಕ್ಕೋ ಅಥವಾ ಶತಮಾನದ ವಿಚಾರವನ್ನು ನೀವು ತಿಳಿಸ್ತಕ್ಕಂಥದ್ದು ಯಾವ ರೀತಿ ಆಗ್ತದೆ?
ಇಲ್ಲ, ತುಂಬ ಹಳೆಯ ವಿಗ್ರಹ, ತುಂಬ ನೂರಾರು ವರ್ಷಗಳ ವಿಗ್ರಹ ಇದು ಬಂದು. ಯಾಕಂದರೆ ನಾವಿಲ್ಲಿ ನಾಲ್ಕನೇ ತಲೆಮಾರು ನಾವು ಇಲ್ಲಿ ಅರ್ಚಕರಾಗಿ ಸ್ವಾಮಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಾಲ್ಕು ತಲೆಮಾರಿಂದ ಸ್ವಾಮಿ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ಹಾಗಾಗಿ ಸುತ್ತಮುತ್ತ ಗ್ರಾಮಸ್ಥರೆಲ್ಲರೂ ಸಹ ಬಂದು ಪ್ರತಿ ಶನಿವಾರ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರ್ತಾರೆ. ಸೇರಿ ಸ್ವಾಮಿ ಸೇವೆಯನ್ನು ಮಾಡಿ ಎಲ್ಲರೂ ಪುನೀತರಾಗ್ತಾ ಇದ್ದಾರೆ.
ಅನ್ನ ಸರ್ಪಣೆ ಹಾಕ್ತಕ್ಕಂಥ ಅನ್ನದ ಒಂದು ವಿಶೇಷ ಯಾವಾಗ ವಾರಕ್ಕೊಂದ್ಸರಿ ಆಗುತ್ತೋ ಅದು ಯಾವ ರೀತಿ?
ಹೌದು, ಪ್ರತಿ ಶನಿವಾರ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ತುಂಬ ಚೆನ್ನಾಗಿ ಅನ್ನ ಸಂತರ್ಪಣೆ ನಡೀತಾ ಇದೆ. ಈಗ ಎರಡು ಸಾವಿರದ ಹದಿನಾರರಲ್ಲಿ ಮತ್ತೆ ಜೀರ್ಣೋದ್ಧಾರ ಮಾಡಿದ್ವಿ. ಹಳೆಯ ದೇವಸ್ಥಾನ ಎಲ್ಲ ತೆಗೆದು ಈಗ ಹೊಸದಾಗಿ ಹದಿನಾರರಲ್ಲಿ ಹೊಸದಾಗಿ ಜೀರ್ಣೋದ್ಧಾರ ಮಾಡಿದ್ವಿ. ಆಗ್ಲಿಂದ ಸ್ವಲ್ಪ ಅನ್ನದ ಪ್ರಸಾದದ ವ್ಯವಸ್ಥೆ ಎಲ್ಲ ಮಾಡಿದ್ವಿ ಭಕ್ತಾದಿಗಳಿಗೆ. ಭಕ್ತಾದಿಗಳ ಸಹಕಾರದಿಂದ ತುಂಬ ಚೆನ್ನಾಗಿ ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆ ಪ್ರತಿ ಶನಿವಾರ ನಡೆಯುತ್ತೆ.
ಗುರುಗಳೇ, ಇನ್ನೊಂದು ಅನ್ನ ಶನಿವಾರ ನಡೀತಕ್ಕ ಮತ್ತೆ ಮತ್ತೆ ಬೇರೆ ಏನಾದರೂ ಕಾರ್ಯಕಲಾಪಗಳು ನಡೆಯುತ್ತವ ಈ ದೇವಸ್ಥಾನದಲ್ಲಿ?
ನಡೆಯುತ್ತೆ. ತುಂಬ ಹೆಚ್ಚಾಗಿ ಮದುವೆಗಳು ಮಾಡ್ಕೋತಾರೆ ಇಲ್ಲಿ ಹೆಚ್ಚಾಗಿ.
ಯಾವ ಥರದ ಯಾವ ಥರದ ರೀತಿ ನಡೀತಾರೆ? ಮದುವೆಗಳು ನಡೀತಕ್ಕಂಥದ್ದು ಅಥವಾ ಯೋಗಾಸನ ಅಥವಾ ಬೇರೆ ಏನಾದ್ರು ನಡೀಬಹುದಾ?
ಹೌದೌದು ಹೌದು, ಯೋಗ ಕಾರ್ಯಕ್ರಮ ನಡೆಯುತ್ತೆ ಇಲ್ಲಿ ಪಕ್ಕದಲ್ಲ.
ಯೋಗ ಯೋಗ ಕಾರ್ಯಕ್ರಮ ವಿಚಾರವನ್ನು ಯಾವ ರೀತಿ ನಡೀತಾ ಇದೆ, ಹೇಗೆ ನಡೀತಾ ಇದೆ ಅಥವಾ ಸ್ವಲ್ಪ ವಿವರಣೆ ಮಾಡಿ ತಿಳಿಸ್ಕೊಡ್ತೀರಾ?
ಇಲ್ಲ, ಇಲ್ಲಿ ನಮ್ಮ ಸುತ್ತಮುತ್ತ ಗ್ರಾಮಸ್ಥರದವರನ್ನ ತುಂಬ ಜನ ಸ್ವಲ್ಪ ಎಲ್ಲ ತರಬೇತಿ ಪಡ್ಕೊಬಂದು ಇಲ್ಲಿ ಯೋಗಾಭ್ಯಾಸ ಎಲ್ಲ ಮಾಡಿಸ್ತಾ ಇದ್ದಾರೆ.
ಅಂದರೆ ಯೋಗಾಭ್ಯಾಸ ಯಾವ ಟೈಮಿಂಗಲ್ಲಿ ನಡೀತದೆ? ಬೆಳಗ್ಗೆ ನಡೀತೋ ಅಥವಾ ಸಂಜೆ ನಡೆಯುತ್ತೋ ಅನ್ನೋ ವಿಚಾರವನ್ನು ನಾನು ನಿಮಗೆ
ಬೆಳಿಗ್ಗೆ ಒಂದು ಐದರಿಂದ ಐದು ಆರೂವರೆ ತನಕ ನಡೆಯುತ್ತೆ ಇಲ್ಲಿ.
ಮಾರ್ನಿಂಗ್ ಎಲ್ಲವೂ ಯೋಗಾಸನ ಮಾಡ್ತಕ್ಕಂಥದ್ದನ್ನು ಬೆಳಗ್ಗಿನ ಒಂದು ಕಾರ್ಯಕಲಾಪಗಳನ್ನು ನಡ್ಕೊಡ್ತಾ ನಡೀತಕ್ಕ. ಅಂದರೆ ಇದೆಲ್ಲ ವಿಚಾರಗಳನ್ನ ಏನು ಹೇಳಕ್ಕೆ ಹೊರಟಿದ್ದೀವಿ ಅಂತಂದರೆ ದೇವರ ಒಂದು ಮಹಿಮೆಯನ್ನು ತಿಳಿಸ್ತಾ ಇದೆ. ಯಾವುದೇ ಕಾರ್ಯಕಲಾಪಗಳಾಗಿರ್ಬೋದು, ಯಾವುದೇ ವಿಚಾರಗಳು ಅಂತಕ್ಕಂಥದ್ದಾಗಿರ್ಬೋದು, ತಿಳಿಸ್ಕೊಂತ ಇರೋದನ್ನ ದೇವರ ಒಂದು ಮಹಿಮೆಯಿಂದಲೇ ಎಲ್ಲವೂ ಸಾಧ್ಯವಾಗ್ತಕ್ಕಂಥದ್ದು. ಹೌದಲ್ವಾ ಗುರುಗಳೇ?
ಹೌದು ಹೌದು. ಇಲ್ಲಿ ಸ್ವಾಮಿಗೆ ಮೇಲೆ ದ್ವಾರದಲ್ಲಿ ಶಿರದ ಮೇಲೆ ಓಪನ್ ಇದೆ ಸ್ವಾಮಿ ಸಂಚಾರಕ್ಕೆ ಅಂತೇಳಿ. ಆಗ ಪುರಾತನದಿಂದಲೂ ಸಹ ಸ್ವಾಮಿಯವರಿಗೆ ಈಗಲೂ ಸಹ ಗಾಳಿ ಮಳೆ ಏನೇ ಬಿದ್ದರೂ ಸಹ ಸ್ವಾಮಿ ಡೈರೆಕ್ಟಾಗಿ ಬೀಳುತ್ತಿದೆ ಈಗಲೂ. ಅದು ಫಸ್ಟು ಇಲ್ಲೆಲ್ಲ ಮುಂದೆ ದ್ವಾರಗಳು ಇಡ್ತಾಯಿದ್ರು. ಆ ದ್ವಾರಗಳಿಟ್ಟಾಗ ಆ ದ್ವಾರಗಳು ಕಾಣ್ತಾ ಇರಲಿಲ್ವಂತೆ. ಇಲ್ಲಿ ಮುಂದೆ ಮುಶ್ಚಂದ್ರ ಗುಟ್ಟ ಅಂತ ಹೇಳ್ತಾರೆ. ಆ ಮುಶ್ಚಂದ್ರ ಗುಟ್ಟದ ಹತ್ರ ಹೋಗಿ ಬೀಳ್ತಿದ್ವಂತೆ ಇಲ್ಲಿ ಬೆ ಸ್ವಾಮಿಗಿಡುವಂಥ ಬಾಗಿಲುಗಳು. ಆಮೇಲೆ ಸ್ವಾಮಿನ ಅರ್ಪಣೆ ಮಾಡಿ ಕೇಳಿದಾಗ, ಯಾಕೆ ಸ್ವಾಮಿ ಇಲ್ಲಿದ್ದಂಥ ಬಾಗಿಲುಗಳು ಹಾಕಿದ್ರೆ ಬಾಗಿಲು ನಿಲ್ಲಿಸ್ತಾ ಇಲ್ಲ, ಇಲ್ಲಿ ಇಲ್ಲಿ ಕಳ್ಳರ ಕಾಟ ಸ್ವಲ್ಪ ಕಾಟ ಇದೆ, ಕಳ್ಳರ ಕಾಟ, ಹಾಗಾಗಿ ಬಾಗಿಲುಗಳಿಟ್ಟರೆ ಬಾಗಿಲೇ ನಿಲ್ತಾ ಇಲ್ವಲ್ಲ, ಏನು ಮಾಡೋದು ಅಂತ ಸ್ವಾಮಿನ ಅರ್ಪಣೆ ಮಾಡಿ ಕೇಳಿದಾಗ ಆ ಸ್ವಾಮಿ ಬಂದು ಕನಸಲ್ಲಿ ಹೇಳಿದ್ರಂತೆ, ಇಲ್ಲಿ ನಾನು ಸಂಚಾರ ಇರ್ತೀನಿ ಪ್ರತಿ ಕ್ಷಣನೂ, ಹಾಗಾಗಿ ನನ್ನ ಶಿರದ ಶಿರದ ಮೇಲೆ ಜಾಗ ಬಿಟ್ಟು ನೀವು ದ್ವಾರ ಇಟ್ಟರೆ ದ್ವಾರಗಳು ನಿಲ್ಲುತ್ತವೆ ಅಂತೇಳಿ. ಆಗ್ಲಿಂದನೂ ಸ್ವಾಮಿಗೆ ಇಲ್ಲಿ ಮೇಲೆ ಸಂಚಾರಕ್ಕಂತೇಳಿ ಜಾಗ ಇದೆ ಮೇಲೆ.
ಅದ್ಭುತವಾದ ಒಂದು ಕಾರ್ಯ ಅಲ್ವಾ ಗುರುಗಳೇ? ಯಾಕಂದರೆ ಶಿಖರದ ಮೇಲೆ ಓಪನಿಂಗ್ ಓಪನಿಂಗ್ ಇರ್ತಕ್ಕಂಥದ್ದು ಅಥವಾ ಬಾಗಿಲೇ ಸ ಇಲ್ಲದೆ ಇರತಕ್ಕಂಥ ವಿಚಾರವನ್ನು, ಯಾಕಂದರೆ ಸುಮಾರು ಇಲ್ಲಿಂದ ಒಂದು ಮೂರು ನಾಲ್ಕು ಕಿಲೋಮೀಟರ್ ಆಗ್ಬೋದು ಸ ಅಲ್ವಾ ನೀವು ಹೇಳಿದ ಒಂದು ಸ್ಥಳ.
ಹ್ಞೂ ಹೌದು ಹೌದೌದು ಹೌದೌದು ಹ್ಞೂ
ಆ ಸ್ಥಳದಿಂದ ಒಂದು, ಯಾಕಂದರೆ ಒಂದು ನಿಜವಾಗ್ಲೂ ಪ್ರಿಯ ವೀಕ್ಷಕರ, ನಾವು ಏನಪ್ಪ ಅಂದರೆ ಇದು ಅತ್ಯದ್ಭುತವಾದ ಒಂದು ವಿಚಾರವನ್ನು ನಾವು ಒಂದು ದೇವಾಲಯವನ್ನು ನಾವು ನೋಡ್ತಾ ಇದ್ದೇವೆ. ಖಂಡಿತವಾಗ್ಲೂ ಕೂಡ ಭಕ್ತಾದಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಗುರುಗಳೇ?
ಭಕ್ತಾದಿಗಳೇನಿಲ್ಲ, ಸ್ವಾಮಿ ಬಂಟ್ಲಿ, ಎಲ್ಲ ಭಕ್ತಾದಿಗಳು ಸ್ವಾಮಿ ಸೇವೆ ಮಾಡಲಿ. ಅಯ್ಯಪ್ಪ ನಮ್ಮದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ಬಂದ ಸ್ವಾಮಿ ಸೇವೆ ಮಾಡಿ ಎಲ್ಲ ಭಕ್ತಾದಿಗಳು ಪುನೀತರಾಗಲಿ. ಮತ್ತು ಸ್ವಾಮಿಯವರು ದಕ್ಷಿಣಾಭಿಮುಖವಾಗಿರೋದ್ರಿಂದ ನಮ್ಮ ಹಿರಿಯರು ಹೇಳ್ತಾ ಇದ್ದಂಥ ಮಾತು, ಇಲ್ಲಿ ಬಂದು ವಾನರ ಸೈನ್ಯ ತಂಗಿದ್ರು ಅಂತೇಳಿ. ಯಾಕಂದರೆ ದಕ್ಷಿಣಾಭಿಮುಖವಾಗಿ ನೋಡ್ತಾ ಇರೋದಂತೂ ಲಂಕಾಪಟ್ಟಣದ ಮುಖ ಅಂತೇಳಿ. ಸೀತಾಮಾತೆನ ರಾವಣ ಸಂಹರಿಸ್ಕೊಂಡು ಹೋದಾಗ ಸೀತಾಮಾತೆನ ಕಂಡುಹಿಡೋದಕ್ಕೋಸ್ಕರ ಹೋಗ ಹೋಗ್ಬೇಕಾದ್ರೆ ಇಲ್ಲಿ ಬಂದು ವಾನರ ಸೈನ್ಯ ಎಲ್ಲ ತಂಗಿದ್ರು ಅಂತೇಳಿ ನಮ್ಮ ತಂದೆಯವರು ತಾತವರೆಲ್ಲ ಹೇಳ್ತಿದ್ರು.
ತೋರಿಸಿ ಗುರುಗಳೇ.
ಆಗಲಿ ಅಷ್ಟೇ.
ಹಾಗಾಗಿ ನಾವು ಮುಂದುವರಿತಾ ಹೋಗ್ತಾ ಇದೆ ದೇವಸ್ಥಾನ ಕೂಡ ಕಾಲ ಕಾಲ ಕ್ರಮೇಣ ಅಭಿವೃದ್ಧಿ ಹಂತವನ್ನು ನಾವು ನೋಡ.
ಕಾಲಕ್ರಮೇಣವಾಗಿ ಎಲ್ಲ ಭಕ್ತಾದಿಗಳು ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಬರ್ತಾರೆ, ಸ್ವಾಮಿ ಪ್ರಸಾದ ಕೇಳ್ತಾರೆ. ಆ ಕಾರ್ಯಕ್ರಮಗಳೆಲ್ಲ ಅಭಿವೃದ್ಧಿ ಹೊಂದುತ್ತಾ ಇರೋದ್ರಿಂದ ಮತ್ತು ಜನಕ್ಕಿಂತ ಜನರಿಗೆ, ಜನರಿಂದ ಜನಕ್ಕೆ ಆ ಮಾತು ಹಬ ಹರ ಹರಡೆ ಈಗೆಲ್ಲ ಹೆಚ್ಚಾಗಿ ಭಕ್ತಾದಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಸ್ವಾಮಿನ ಪ್ರಸಾದ ಕೇಳೋದು, ಸ್ವಾಮಿ ಸೇವೆ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಹೋಗ್ತಾರೆ. ಒಳ್ಳೆಯದು, ನಮಸ್ಕಾರ.
ತುಂಬ ಧನ್ಯವಾದಗಳು ಗುರುಗಳು, ಧನ್ಯವಾದ, ತುಂಬ ಧನ್ಯವಾದಗಳು ಪ್ರೇಕ್ಷಕರೇ.
ನಮೋ ರಮ್ಯನಾಮಂ ನಮೋ ಭವಪುನೀತಂ ನಮೋ ಚಿರಂಜೀವಂ ನಮೋ ವಿಶ್ವಪೂಜ್ಯಂ ನಮೋ ಶತ್ರುನಾಶನಕರಂ ಧೀರರೂಪಂ ನಮೋ ಮಾರುತಿಂ ರಾಮದೂತಂ ನಮಾಮಿ.
ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತೆ ತನುಜಾಯ ಸರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಸರ್ವಶ್ಯಾಮಲಾಮೂರ್ತಿಯೇ ಮುಗ್ಧಾಮೋಹನಾರೂಪಾಯ ಶ್ಲೋಕಾಯ ಮಂಗಳಂ.
ನಮೋ ದೇವದೇವಂ ನಮೋ ಭಕ್ತರತ್ನಂ ನಮೋ ಅಭಯವರದಂ ನಮೋ ಪಂಚವದನಂ
ಹನುಮಸ್ತುತೆ ಹರವಿತ್ತದಾಯ ಬಾಲೇ ಪ್ರಮದಮೋಚಿತಯಾಸ್ತು ಮಂಗಳಂ. ಶ್ರೀರಾಮಪಾದಸೇವದುರಂಧರಾಯ ಮಂಗಳಂ.
ನಮೋ ಶುಭದ ಶುಭಮಂಗಳಂ ಆಂಜನೇಯಂ ನಮೋ ಮಾರುತಿಂ ರಾಮದೂತಂ ನಮಾಮಿ.
ಓಂ ಆಂಜನೇಯಂ ಮಹಾಕಾಯಂ ರುದ್ರಾಭಿರಗೋಗ್ರಹಂ ಸಂರಕ್ಷ್ಯ ವೀರವೀರಸ್ಯ ಗ್ರಾಮವಾಸಿ.
ಸರ್, ದೇವಸ್ಥಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್, ಏನಾಗುತ್ತೆ?
ಈ ದೇವಸ್ಥಾನದ ಹೆಸರು ನತ್ತದ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ.
ಹ್ಞೂ
ಇದು ಸುಮಾರು ಅನಾದಿ ಕಾಲದಿಂದ ಇರ್ತಕ್ಕಂಥ ದೇವಸ್ಥಾನ. ಇದು ಚಿಕ್ಕದಾಗಿ ಒಂದು ಗುಡಿ ಇತ್ತು.
ಹ್ಞೂ
ಆ ಗುಡಿ ವಿಗ್ರಹ ಚಿಕ್ಕದಾಗಿತ್ತು. ನಮ್ಮ ಹಿರಿಯರು ಹೇಳಿದ ಪ್ರಕಾರ ಅದು ಬೆಳವಣಿಗೆ ಆಗ್ತಾ ಇತ್ತು.
ಹ್ಞೂ
ದೇವ್ ಬೆಳೆದು ಈ ಮಟ್ಟಕ್ಕೆ ನಿಂತು ಇನ್ನೂ ಬೆಳವಣಿಗೆ ಆಗ್ತಾ ಇರ್ತಾರೆ.
ಅಂದರೆ ಇದು ಬೆಳೀತಾ ಇರ್ತಕ್ಕಂಥ ದೇವ ದೇವಾಲಯ.
ಬೆಳೆ ಬೆಳೆ ಬೆಳೆಯತಕ್ಕಂಥ ವಿಗ್ರಹ ಇದು ದೇವರು.
ಓಕೆ.
ಮೇಲೆ ಅದ್ರ ಮೇಲೆ ನೀವು ನೋಡಿರ್ಬೋದು, ರೂಪ್ ಚಪ್ಪಡಿ ಇಲ್ಲ.
ಹ್ಞೂ
ಚಪ್ಪಡಿ ಹಾಕಿದ್ರೆ ಅದನ್ನ ಎತ್ತಾಕೋದಂತೆ ನಾವು ಹಿರಿಯರು ನೋಡೋರೆ. ಅದಕ್ಕೆ ಅದ್ರ ಮೇಲೆ ರೂಪ್ ಮೇಲೆ ಚಪ್ಪಡಿನೂ ಹಾಕಿಲ್ಲ ನಾವು.
ಓಕೆ.
ಅದು ಓಪನ್ ಇರಬೇಕು, ಅದು ಓಪನ್ ಇರ್ಬೇಕು, ಚಪ್ಪಡಿ ಹಾಕಲ್ಲ.
ಅಂದರೆ ಏನಾದರೂ ಓಪನ್ ಆಗಿದೆಯಾ ಅದು ಹೆಂಗೆ?
ಚಪ್ಪಡಿ ಹಾಕಿದ್ರೆ ಬಿಸಾಕೋದು ಅಂತ ಹೇಳೋ. ಅದಕ್ಕೆ ನಾವು ಹಿರಿಯರು ಆಮೇಲೆ ಇದನ್ನ ಚಿಕ್ಕದಾಗಿದ್ದ ದೇವಸ್ಥಾನನ ಭಕ್ತಾದಿಗಳು ಅವರು ಇವರು ಎಲ್ಲ ಸೇರಿ ಒಂದು ದೊಡ್ಡದಾಗಿ ದೇವಸ್ಥಾನ ಮಾಡಿ ಇವತ್ತು ಅನ್ನದಾನ ಮಾಡೋದಿರ್ಬೋದು ಎಲ್ಲ ಸೇರಿ ನಡೀತಾ ಇದೆ. ಇಲ್ಲೇನಪ್ಪ ಮುಖ್ಯವಾಗಿ ಅಂದರೆ ಮಕ್ಕಳಾಗ್ದಿದ್ದವ್ರ ಮಕ್ಕಳಿಗೆ ಇಲ್ಲಿ ವರ ಹೂವು ಹೂವು ವರ ಕೊಡುವಂಥ ದೇವರಿದು. ಯಾರಾದರೂ ಬಂದರೆ ಇವರು ಬೋರ್ ಹಾಕೋರು ಇರ್ಬೋದು ನೀರಿಗೆ, ಅದು ಬಲಗಡೆ ಕೊಟ್ಟರೆ ಬೋರ್ ಬೀಳುತ್ತೆ ಅಂತ, ಎಡಗಡೆ ಕೊಟ್ಟರೆ ಇಲ್ಲ ಅಂತ ಒಂದು ಪ್ರತೀತಿ ಆಗ್ಲಿಂದ ಮಕ್ಕಳು ಮದುವೆ ಆಗೋರು ಅವರು ಇವರು ಬಂದು ಕೇಳಿದಾಗ ಅವು ಯಾಕೆ ಕೊಡ್ತಾರೋ ಆ ಇದ್ರ ಮೇಲೆ ನಿರ್ಧಾರದ ಮೇಲೆ ಅವರು ಮುಂದೆ ಹೋಗ್ತಾರೆ.
ನಿರ್ಧಾರದ ಮೇಲೆ ಅವರ ಮನಸ್ಸಿನ ನೆಮ್ಮದಿಯನ್ನು. ಕರೆಕ್ಟ್, ಹೌದು.
ಈಗ ನಡೀತಾ ಇರ್ತಕ್ಕಂಥದ್ದು ಸುಮಾರು ಈ ಸುತ್ತಮುತ್ತ ಹಳ್ಳಿಗಳೆಲ್ಲ ಸಿ ಬೆಂಗಳೂರಿಂದ ದೂರದ ಸುತ್ತು ದೂರ ಊರಿನಿಂದನೂ ಬರ್ತಾರೆ. ಸುಮಾರು ಜನ ಭಕ್ತಾದಿಗಳಿದೆ ಇದರಲ್ಲಿ. ಎಲ್ಲರಿಗೂ ಒಳ್ಳೇದಾಗಿದೆ. ಅವ್ರವ್ರಿಗೆ ತಕ್ಕಂಗೆ ಏನೇನು ಒಳ್ಳೇದಾಗಿದ್ರೆ ತಕ್ಕಂಗೆ ಸೇವೆನೂ ಮಾಡಿದ್ದಾರೆ ಇಲ್ಲಿ.
ಸೇವೆಯನ್ನು ಮಾಡಿದ.
ಸೇವೆಗಳು ಉದ್ಭವ ಉದ್ಭವ ಆಗಿರೋಂಥ ಮೂರ್ತಿ ಇದು, ಉದ್ಭವ ಮೂರ್ತಿ ಇದು.
ಓ, ಇದು ಉದ್ಭವ ಮೂರ್ತಿನಾ
ಅದಾಗ ಇದು ಬಂದಿರೋದು, ಇದು ಇಲ್ಲಿ ನೆಟ್ಟಿರೋದಲ್ಲ ಇದು. ಅದೇ ಉದ್ಭವ ಆಗಿ ಚಿಕ್ಕದಿಂದ ದೊಡ್ಡದಾಗಿ ಬೆಳೆದಿರೋಂಥ ದೇವಸ್ಥಾನ ಇದು. ಇದು ಊರಿಗೆ ಮಾತ್ರ ಸೀಮಿತ ಇತ್ತು, ಒಂದು ಮಾಡಿದರು. ಈಗ ಇದು ಆ್ಯಕ್ಚುಲಾಗಿ ಮುಜರಾಯಿಗೆ ಸೇರ್ತಕ್ಕಂಥದ್ದೇ. ನಾವು ಊರಿನವರೆಲ್ಲ ಸೇರ್ಕೊಂಡು ಮುಜರಾಯಿಗೆ ಬಿಡದೆ ನಾವೇ ಎಲ್ಲ ನಡೆಸ್ಕೊಂಡು ಒಂದು ಇದು ಮಾಡ್ಕೊಂಡು ಹೋಗ್ತಾಯಿದ್ರಿ. ವಾರ ವಾರ ಅನ್ನದಾನ ಮಾಡ್ತಾರೆ. ಅನ್ನದಾನಕ್ಕೂ ಭಕ್ತಾದಿಗಳು ಅವರು ಇವರು ಕೊಡ್ತಾರೆ. ಇಲ್ಲೂ ಕಲೆಕ್ಷನ್ ಆಗಿರೋ ದುಡ್ಡು ಕೊಡ್ತಾರೆ.
ಸರ್? ಈಗ ಇದು ಉದ್ಭವ ಮೂರ್ತಿ ಅಂತಕ್ಕಂಥದ್ದು ಇದು ಎಷ್ಟು ವರ್ಷಗಳಾಗಿರ್ಬೋದು ಈ ಥರದ ಒಂದು ಕಾರ್ಯಕ್ರಮ?
ವರ್ಷಗಳು ನಮ್ಮ ತಂದೆ ತಾಯಿ ನಾವು ನೋಡಿದೆ, ನಮಗೆ ಈಗ ಅರವತ್ತು ವರ್ಷ. ಅದರಿಂದ ನಮ್ಮ ತಂದೆ ತಾಯಿ ಹೇಳ್ತಿದ್ದು ಅವ್ರಿಗೆ ಮುಂಚೆ ಇತ್ತಂತೆ. ಅವರು ದೇವಸ್ಥಾನ ಕಟ್ಟಿದಾಗ ಕಲ್ಲು ಎತ್ತಾಕಿ ನಮ್ಮ ತಂದೆ ತಾಯಿ ಕಟ್ಟಿದಾಗೆ ಅದು ಕಲ್ಲು ಎತ್ತು ಬಿಸಾಕ್ತು, ಅದು ಕಟ್ಟಿಲ್ಲ ಅಂತ ಹೇಳಿದ್ರು ನಮಗೆ. ನಮ್ಮ ತಂದೆ ತಾಯಿ ಚಿಕ್ಕದಾಗಿ ಕಟ್ಟಿದ್ರು, ನಾವೀಗ ದೊಡ್ಡದಾಗಿ ಮಾಡಿ ಅದು ಅವ್ರು ಹೆಂಗೆ ಹೇಳಿದ್ರು ಹಂಗೆ ನಾವು ಚಪ್ಪಡಿ ಹಾಕ್ದೆ ಕಟ್ಟಿ.
ಅಂದರೆ ಚಿಕ್ಕ ವಿಗ್ರಹ, ಹಾಂ, ಅಂದರೆ ವಿಗ್ರಹ ಚಿಕ್ಕದಾಗಿತ್ತ ತಂದೆ ತಾಯಿ ಅಂದರೆ ನಿಮ್ಮ ಒಂದು ತಂದೆ ತಾಯಿ ಕಾಲ.
ಹಾಂ ಹಾಂ ಹೌದು.
ಅಂದರೆ ಈಗಿನ ಪ್ರತಿನಿತ್ಯ ಅಂದರೆ ಏನು ಅಭಿವೃದ್ಧಿ ಆಗ್ತಾ.
ನಾವು ಸೆವೆಂತ್ವರೆಗೂ ನೋಡಿದಾಗ ಅಷ್ಟು ಹೈಟ್ ಇರಲಿಲ್ಲ. ನಾನು ಸೆವೆಂತ್ವರೆಗೂ ಇನ್ನೂ ಚಿಕ್ಕದಾಗಿತ್ತು.
ಹಾಂ ಹಾಂ ಹಾಂ
ಈ ಈ ಈ ಮುಖಕ್ಕೆ ಕಾಣೋದು ನಮಗೆ.
ಹ್ಞೂ
ಈಗ ಸ್ವಲ್ಪ ಬೆಳೆದಿದೆ, ಅದು ಬೆಳೀತಾ ಇದೆ.
ಬೆಳೀತಾ ಇದೆ.
ಉದ್ಭವ ಮೂರ್ತಿ ಅದು ಬೆಳೀತಾ ಇದೆ.
ಹೇಳೋದಾದರೆ ತುಂಬ ನಾನು ಕೂಡ ಬಡತನದಲ್ಲಿ ಬಂದವನು, ವಿದ್ಯಾಭ್ಯಾಸವನ್ನು ಟಾಪ್ ಮಾಡ್ದವನು. ನಾನು ವಿದ್ಯಾಭ್ಯಾಸ ಎಲ್ಲ ಮುಗಿಸಿ ನಾನು ಎಲ್ ಎಲ್ ಬಿ ಮಾಡ್ಕೊಂಡು ಇಲ್ಲಿ ಬಂದಾಗ ನಾನು ಬರೀ ಪಿ ಯು ಸಿ ಮಾತ್ರ ಮಾಡ್ಕೊಂಡಿದ್ದು. ಆಮೇಲೆ ನಾನು ಈ ಥರ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳಲಾಗಿ ಒಂದು ಕೋರ್ಕೊಂಡೆ, ದೇವ್ರ ವರ ಕೇಳಿದೆ, ದೇವ್ರ ವರನೂ ಕೊಡ್ತು, ಹೂ ಕೊಡ್ತು. ಯಾಕಂದರೆ ನಾವು ದೇವ್ರಲ್ಲಿ ನಂಬಿಕೆ ಇಟ್ಟವರು.
ಆಮೇಲೆ ನಾನು ಡಿಗ್ರಿ ಮಾಡಿಕೊಂಡೆ. ನನಗೆ ಒಬ್ಬರು ದಯಾನಂದ್ ಸರ್ ಅಂತ ಅಂದ್ಬಿಟ್ಟು ಒಬ್ಬರು ಸ್ಫೂರ್ತಿದಾಯಕರು ಅಂದರೆ ಎಮ್ ಎಸ್ ಕೃಷ್ಣ ಸರ್ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಕೊಬಂದವ್ರು ನನ್ನ. ಅವ್ರು ಕರ್ಕೊಬಂದು ಅವರೊಂದು ಸ್ಫೂರ್ತಿ ಸಿಕ್ಕಿದ ಮೇಲೆ ನಾನು ಬ ಡಿಗ್ರಿ ಮಾಡಿ ಅನಂತರ ಲಾ ಮಾಡಿ ಈಗ ವಕೀಲ ವೃತ್ತಿನೂ ಮಾಡ್ತಾಯಿದ್ದೀನಿ, ಮತ್ತು ಒಂದು ಕಂಪ್ನಿಯಲ್ಲಿ ಅಡ್ಮಿನ್ ಕೆಲಸನೂ ಮಾಡ್ತಾಯಿದ್ದೀನಿ. ಅನಂತರ ನಾನು ಕಾಯಿಲೆ ಅನಾರೋಗ್ಯಕ್ಕೆ ತುತ್ತಾದೆ. ಅನಾರೋಗ್ಯಕ್ಕೆ ತುತ್ತಾದರೂ ನಾನು ಮತ್ತೆ ಪುನಃ ಬೇಡಿಕೊಂಡೆ. ಬೇಡಿಕೊಂಡಾಗ ನಾನು ಅನಾ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದ ನಾನು ಮತ್ತೆ ಅಲ್ಲಿ ಕೈ ಮುಗಿದು ಹೋಗ್ತಾಯಿದ್ದೆ ವಾಪಸ್, ನಾನು ಇಲ್ಲಿ ಇರಲ್ಲ ಅಂತ ಅಂದ್ಕೊಂಡು ಕಳೆದ ಏಳು ವರ್ಷಗಳ ಹಿಂದೆ. ಆನಂತರ ನನಗೆ ಮತ್ತೆ ಆರೋಗ್ಯದಲ್ಲಿ ಚೇತರಿಕೆಯಾಗಿ ನಮ್ಮ ತಾಯಿ ಕಿಡ್ನಿ ಹಾಕ್ಸ್ಕೊಂಡು ನಾನು ನಿರಂತರವಾಗಿ ಇವಾಗಲೂ ಕೂಡ ಚೆನ್ನಾಗಿ ಆರೋಗ್ಯವಾಗಿದ್ದೀನಿ. ನಾನು ಏನೇ ಕೆಲಸ ಇದ್ರೂ ಕೂಡ ಒಂದು ದಿನಕ್ಕೆ ಒಂದು ಪ್ರತಿ ಶನಿವಾರ ಒಂದು ಗಂಟೆ ಅಥವಾ ಒಂದು ಐದು ನಿಮಿಷ ನಾನು ಬಂದರೆ ದರ್ಶನ ಮಾಡ್ಕೊಂಡು ನಾನು ಹೋಗ್ತೀನಿ. ನನ್ನ ಕೈಲಾದ ಏನೋ ಸೇವೆನ ನಾನು ಮಾಡ್ಬಿಟ್ಟು ಹೋಗ್ತೀನಿ.
ತುಂಬ ಬ ಬಂಧುಗಳೇ, ನಿಜವಾಗ್ಲೂ ಕೂಡ ಅತ್ಯದ್ಭುತವಾದ ಒಂದು ವಿಚಾರವನ್ನು ತಿಳಿಸಿದ್ರು. ಏನಂದರೆ ನೋಡಿ, ಅವರು ಪಿ ಯು ಸಿ ಆಗಿರ್ತಕ್ಕಂಥ ಡಿಗ್ರಿ ಆಯಿತು, ಅಂದರೆ ಏನೋ ಎಲ್ ಎಲ್ ಬಿ ಆಯಿತು, ಹೆಲ್ತಲ್ಲಿ ಪ್ರಾಬ್ಲಮ್ ಆಯಿತು, ಎಲ್ಲವನ್ನ ರಿಕವರ್ ಮಾಡ್ಕೊಂಡಿದ್ದಾರೆ. ಎಲ್ಲಪ್ಪ ಅಂದರೆ ಈ ಆಂಜನೇಯ ದೇವಸ್ಥಾನಕ್ಕೆ ಬ ಬಂದು ಬ ದೇವರಲ್ಲಿ ಬೇಡ್ಕೊಂಡು ಅವರ ಸಮಸ್ಯೆಗಳನ್ನು ಪೂರೈಸ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಅದ್ಭುತವಾದ ಒಂದು ವಿಚಾರ ಅಲ್ವಾ?
ಹೆಸರುವಾಸಿ ಆಗಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಸುದ್ದಿ ಮೂಲಕ ಅದಾದರೂ ಇನ್ನೂ ಚೆನ್ನಾಗಿ ಹೆಚ್ಚು ಪ್ರ ಪ್ರಸಿದ್ಧಿಯಾಗಲಿ ಅಂತ ಕೇಳ್ಕೊಳ್ತೇನೆ. ನಿಮಗೂ thank you sir, thank you.
ತುಂಬ ಧನ್ಯವಾದಗಳು ಸರ್.
ಕೆಲಸ ಮಾಡ್ತಾಯಿದ್ದೀವಿ ಕಂಪ್ನಿಯಲ್ಲಿ. ಇವಾಗ ಒಂದು ಆಟೋ ತೊಗೊಂಡಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ ಒಳ್ಳೆ ರೀತಿಲಿ. ವಾರ ವಾರ ಬರ್ತಾಯಿದ್ದೀವಿ, ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ದುಡ್ಡು
ಅಥವಾ ಪ್ರೇಕ್ಷ ನಮ್ಮ ಇನ್ನು ಇನ್ನಷ್ಟು ಭಕ್ತಾದಿಗಳಿಗೆ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್?
ಎಲ್ಲರೂ ಬರಬೇಕು ವಾರ ವಾರ, ಎಲ್ಲರಿಗೂ ಚೆನ್ನಾಗಿ ಆಗುತ್ತೆ.
ಅಲ್ಲಿ ಸತ್ಯ ಏನಂದರೆ, ದೇವರು ನಮಗೆ ಏನಾರ ಕೆಲಸ ಆಗಬೇಕಂದ್ರೆ ಎರಡು ಕಡೆ ಹೂವು ಇಕ್ತಾರೆ, ಬಲಗಡೆ ಎಡಗಡೆ. ನಮಗೆ ಕೆಲಸ ಆಗುತ್ತೆ ಅಂದರೆ ಬಲಗಡೆ ಕೊಡುತ್ತೆ, ಕೆಲಸ ಆಗಲ್ಲ ಅಂದರೆ ಎಡಗಡೆ ಕೊಡುತ್ತೆ. ಅದು ತುಂಬ ಸತ್ಯ. ಸುಮಾರು ಎಷ್ಟೋ ವರ್ಷದ ಇತಿಹಾಸ ಇದು, ಪೂರ್ವ ಕಾಲದಿಂದ ಇತಿಹಾಸದಿದು. ಹೂವು ಇಕ್ತಾರೆ, ನಿಮ್ಗೆ ಬ ಕೆಲಸ ಹಂಗಿದ್ರೆ ಬಲಗಡೆ ಕೊಡುತ್ತೆ, ಇಲ್ಲಾಂದರೆ ಎಡಗಡೆ ಕೊಟ್ಟರೆ ನೀವು ಆ ಕೆಲಸ ಮುಂದಕ್ಕೆ ಕೈ ಹಾಕ್ಬಿಡಿ ಅಂತ ಅರ್ಥ. ಅದು ಭಗವಂತನಲ್ಲಿ ತುಂಬ ಸತ್ಯ ಇದೆ.
ಶ ಶನಿವಾರ ಹೊತ್ತು ಡೈಲಿ ಸುಮಾರು ಒಂದು ಮೂರು ಸಾವಿರದ ಸ ಜನ ನಾಲ್ಕು ಸಾವಿರ ಜನ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ಬೆಳಗ್ಗೆ ಎಂಟು ಏಳು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಊಟ ರೆಡಿಯಾಗಿರುತ್ತೆ. ಫುಲ್ ಎಲ್ಲರಿಗೂ ಇಲ್ಲಿ ಬಂದವ್ರಿಗೆಲ್ಲ ಪು ಎಲ್ಲರಿಗೂ ಒಳ್ಳೇದಾಗುತ್ತಾ ಇದೆ. ದ ಎಲ್ಲ ಎಲ್ರಿಗೂ ಒಳ್ಳೇದಾಗಿದೆ. ಅದು ಎಲ್ರಿಗೂ ಡೈಲಿ ಊಟ ಮತ್ತು ಶನಿವಾರ ಹೊತ್ತು ಡೈಲಿ ಊಟ ಸಿಗುತ್ತೆ ಇಲ್ಲಿಗೆ.
ಬರ್ತಾ ಇದ್ವಿ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಶ್ರೀ ಆಂಜನೇಯ ಸ್ವಾಮಿ ಪವಾಡ ಗೊತ್ತಾಯಿತು, ಹೂವು ಕೊಡುತ್ತೆ ಅಂತಂದು ನಾವು ಬೇಡ್ಕೊಂಡ್ವಿ. ನಮಗೂ ಚಲೋ ಆಗಿದೆ, ಒಳ್ಳೆಯದಾಗಿದೆ. ತುಂಬ ಪ್ರಸಾ ಪ್ರಸಾದ ಆಯಿತು ಅಥವಾ ದೇವಸ್ಥಾನದ ಪೂಜಾರಿಗಳಾಯಿತು, ಯಾವುದೂ ತೊಂದರೆ ಇಲ್ಲ, ಎಲ್ಲ ಬೆಸ್ಟ್ ಇದೆ. ಬನ್ನಿ, ದರ್ಶನ ತಗೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ.
ಅನುಕೂಲ ಮಾಡಿಕೊಟ್ರು. ಚಿಕ್ಕಲ್ಲೂರು ರಾಮೇಗೌಡರು ಮತ್ತು ದೊಡ್ಡಲೂರು ಗ್ರಾಮಸ್ಥರು ಎಲ್ಲ ಸೇರಿ ಈ ಒಂದು ಜಾಗ ಆಯ್ಕೆ ಮಾಡಿಕೊಂಡ್ರು. ಇಲ್ಲಿ ಕ ನಮಗೆ ತುಂಬ ಅನುಕೂಲ ಆಗಿದೆ. ತುಂಬ ಜನ ಇಲ್ಲಿ ಬಂದು ಯೋಗಾಭ್ಯಾಸ ಮಾಡ್ತಾರೆ. ಈ ಮಾಡೋಕ್ಕೆ ಕಾರಣ ಏನಂದರೆ ಆರೋಗ್ಯಕ್ಕೋಸ್ಕರ, ಆರೋಗ್ಯ ಸುಧಾರಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಬಂದು ಯೋಗಾಭ್ಯಾಸ ಮಾಡ್ತಾಯಿದ್ದೀವಿ. ಆದ ಕಾರಣದಿಂದ ಈ ಸಮಿತಿಯಲ್ಲಿ ಈ ಮುಖ್ಯ ಶಿಕ್ಷಕರಾಗಿ ಬೋರೇಗೌಡರು ಕಾರ್ಯನಿರ್ವಹಿಸ್ತಿದ್ದಾರೆ. ಹಾಗೆ ಶಿಕ್ಷಕರಾಗಿ ಒಂದು ಮೂರು ಮೂರು ನಾಲ್ಕು ಜನ ಇದ್ದೀವಿ. ಮೊದಲಿಗೆ ದೇವರಾಜು, ಎರಡನೇದಾಗಿ ಹರೀಶು, ಅನುರಾಧ, ಆಮೇಲೆ ಮತ್ತು ಇಬ್ಬರು ಸಹ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ. ಈ ಒಂದು ಯೋಗ ಭವನ ನಮಗೆ ಸಾಕಷ್ಟು ಒಳಿತನ್ನು ಮಾಡಿದೆ. ಎಲ್ಲರಿಗೂ ಒಂದು ಆರೋಗ್ಯ ಸುಧಾರಿಸ್ಕೊಳ್ಳಿಕ್ಕೆ ಸಹಕಾರ ಆಗಿದೆ. ಇಲ್ಲಿ ಬಂದು ಎಲ್ಲ ಯೋಗ ಬಂಧುಗಳು ಬಂದು ಅಭ್ಯಾಸ ಮಾಡ್ತಿದ್ದಾರೆ. ಅಭ್ಯಾಸ ಮಾಡ್ತಕ್ಕಂಥವರು ತಮ್ಮ ಆರೋಗ್ಯದ ಬಗ್ಗೆ ಒಂದೆರಡು ವಿಷಯ ತಿಳಿಸ್ಕೊಡ್ತಾರೆ, ತಿಳ್ಕೊಳ್ಳಿ.
ಹರಿ ಓಂ. ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ, ನಾನು ಚಿಕ್ಕಲ್ಲೂರಿಂದ ಬರ್ತಾಯಿದ್ದೀನಿ. ಎರಡು ಸ ನಾನು ಮುಂಚೆ ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಸಿದ್ಧಿ ಸಮಾಧಿ ಯೋಗ ಅಂತೇಳಿ ಶುರು ಮಾಡಿದೆ. ಆ ಒಂದು ಯೋಗ ಇದರಲ್ಲಿ ಸಿದ್ಧಿ ಸಮಾಧಿ ಯೋಗದಲ್ಲಿ ಹಲವಾರು ವಿಚಾರಗಳನ್ನ ತಿಳ್ಕೊಂಡೆ. ಅಲ್ಲಿ ಆಹಾರದ ಬಗ್ಗೆ ಆಗಿರ್ಬೋದು, ಮೆಡಿಟೇಷನ್ ಬಗ್ಗೆ ಆಗಿರ್ಬೋದು, ಮತ್ತು ವಾರದಲ್ಲಿ ಒಂದು ದಿವಸ ಉಪವಾಸ ಇರುವ ಬಗ್ಗೆ ನಾನು ವಿಚಾರಗಳನ್ನು ತಿಳ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಬರ್ತಾಯಿದ್ದೆ. ಮತ್ತು ಇಲ್ಲಿ ಒಂದು ಯೋಗ ಕೇಂದ್ರ ಒಂದು ಶುರು ಮಾಡಿದ್ರು. ಇಲ್ಲಿ ಮುಖ್ಯ ಶಿಕ್ಷಕರು ನಮ್ಮ ಬೋರೇಗೌಡರು ಮತ್ತು ಮಂಜುನಾಥ್ ನಟರಾಜ್ ಅವರ ಮುಖಾಂತರ ಇಲ್ಲಿ ಚೋಳಪ್ಪನಹಳ್ಳಿಯಲ್ಲಿ ಶುರು ಆಯಿತು. ಹಾಗಾಗಿ ನಾವೆಲ್ಲ ಸೇರಿ ಇಲ್ಲಿ ಯೋಗ ಭವನದಲ್ಲಿ ಸೇರಿಕೊಂಡು ಎಲ್ಲ ನಾವು ಪ್ರತಿದಿನ ನಾವು ಈ ಒಂದು ಅಭ್ಯಾಸವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ..